ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ತಮ್ಮನೇಲಿ ನೋಡಿದ್ದೀರ, ರಾಯರು ನಮ್ಮ ಕನಸಿನಲ್ಲಿ ಬಂದರೆ ನಮ್ಮ ಅದೃಷ್ಟದ ಬಾಗಿಲು ತೆಗೆದಂತೆ. ಹೌದು, ರಾಯರು ಏನಾದರೂ ನಮಗೆ ಕನಸಲ್ಲಿ ಬಂದರು ಅಂದರೆ ನಾವೇ ಪುಣ್ಯವಂತರು, ಅದರಂಥ ಅದೃಷ್ಟವಂತರು ಮತ್ತೊಂದು ಸಿಗಲ್ಲ. ಇದು ಕೋಟಿಗೆ ಒಂದೇ ಸಲ ಇಂಥ ಅದೃಷ್ಟಗಳು ಸಿಗೋದು. ಯಾಕಂದರೆ ನಾವು ಎಷ್ಟೇ ಆರಾಧನೆ ಮಾಡಲಿ, ಪೂಜೆ ಮಾಡಲಿ, ಉಪವಾಸ ವ್ರತ ಎಲ್ಲ ಮಾಡಿದರೂ ರಾಯರು ಅಷ್ಟು ಸುಲಭವಾಗಿ ನಮಗೆ ಅವರ ದರ್ಶನ ಸಿಗೋದಿಲ್ಲ. ಯಾಕಂದರೆ ನಾನು ಎರಡು ವರ್ಷದಿಂದ ರಾಯರನ್ನ ಪೂಜೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ನನಗೆ ಕನಸಲ್ಲಿ ಕಂಡಿದ್ದೆ ಅವರು. ಈವಾಗ ಎರಡು ತಿಂಗಳ ಹಿಂದೆ ರಾಯರ ಒಂದು ದರ್ಶನ ನಾನು ಕನಸಿನಲ್ಲೇ ಅವ್ರ ದರ್ಶನ ಮಾಡಿಕೊಂಡೆ. ಎಷ್ಟು ಅಂದರೆ ಮಂತ್ರಾಲಯನೇ ನನ್ನ ಕಣ್ಮುಂದೆ ಬಂದಂಗಿತ್ತು. ರಾಯರು ಎದ್ದು ಬಂದು ನಿಂತಂಥ ಒಂದು ಕ್ಷಣನ ನಿಜವಾಗ್ಲೂ ಆ ಟೈಮಲ್ಲಿ ನನಗೇನು ಪದಗಳೇ ಬರ್ತಿದ್ದಿಲ್ಲ. ನನ್ನ ಕಣ್ಣು ನನಗೆ ಕನಸಲ್ಲಿ ಬಂದಿದ್ದು ರಾಯರು. ಒಂದು ಒಂಥರ ಅದೃಷ್ಟನೇ ಅಂತ ಹೇಳ್ಬೋದು. ನಮ್ಮ ಜೀವನದ ದಿಕ್ಕುಗಳೇ ಬದಲಾಗುತ್ತೆ ರಾಯರು ನಮ್ಮ ಕನಸಿನಲ್ಲಿ ಬಂದು ದರ್ಶನ ಕೊಟ್ಟಿದ್ದಾರೆ ಅಂದರೆ ಅದಕ್ಕಿಂತ ಪುಣ್ಯವಂತರು ಇಲ್ಲ. ಮತ್ತು ಹಾಗೆ ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂದ್ರೂ ರಾಯರ ಇಚ್ಛೆ ಇದ್ದಂತೆ ನಾವು ಎಷ್ಟೇ ದುಡ್ಡಿಟ್ಟರು ಏನು ನಾವು ಹೋಗಬೇಕು ಅಂದರೆ ಖಂಡಿತ ಹೋಗೋಕ್ಕಾಗಲ್ಲ. ರಾಯರು ಯಾವಾಗ ನಮ್ಮನ್ನು ಅವ್ರ ಸನ್ನಿಧಾನಕ್ಕೆ ಕರೆಸ್ಕೋಬೇಕು ಅಂತ ಅವರಿಗೆ ಗೊತ್ತಿದೆ, ಆವಾಗ ನಾವು ಹೋಗೋಕ್ಕೆ ಸಾಧ್ಯ ಹೊರತು ನಾವು ಎಷ್ಟೇ ಹೋಗಬೇಕು ಅಂತಂದರೂ ಹೋಗೋಕ್ಕಾಗಲ್ಲ. ಅದಕ್ಕೆ ಎಕ್ಸಾಂಪಲ್ ನಾನೇ ಆಲ್ಮೋಸ್ಟ್ ನಾನು ಎರಡು ವರ್ಷದಿಂದ ರಾಯರ ಮಠಕ್ಕೆ ಹೋಗಬೇಕು ಹೋಗಬೇಕು ಅಂತ ಇದ್ದೀನಿ. ಆದರೆ ನನಗೆ ಇನ್ನೂ ರಾಯರ ಮಂತ್ರಾಲಯಕ್ಕೆ ಕರೆಸ್ಕೊಳ್ಳೋಕ್ಕೆ ಇನ್ನೂ ಅವರಿಗೆ ಅವ್ರ ಕೃಪೆ ನನ್ನ ಮೇಲೆ ಬಿದ್ದಿಲ್ಲ. ಆದರೆ ನಾನು ರಾಯರ ಮಠಗಳಿಗೆ ಹೋಗ್ತೀನಿ, ಅಷ್ಟು ಹೋಗ್ತೀನಿ, ಪೂಜೆ ಮಾಡಿಸ್ಕೊ ಆರಾಧನೆ ಮಾಡ್ಕೊಂಬರ್ತೀನಿ. ಆದರೆ ರಾಯರು ನನ್ನ ಕನಸಿನಲ್ಲಿ ಬಂದ ಮೇಲೆ ನನ್ನ ಜೀವನದಲ್ಲಿ ಸ್ವಲ್ಪ ಬದಲಾವಣೆಗಳು, ನನ್ನ ಜೀವನದಲ್ಲಿ ಒಳ್ಳೆಯ ದಿನಗಳನ್ನ ನೋಡಿದ್ದು ಅಂತಂದರೆ ರೀಸೆಂಟಾಗಿ ಈಗ ಒಂದು ಎರಡು ಮೂರು ತಿಂಗಳಿಂದಲೇ. ಯಾಕಂದರೆ ಆ ರಾ ಎಲ್ಲ ಹೇಳ್ತಾರೆ ರಾಯರು ಅಷ್ಟು ಸುಲಭವಾಗಿ ಒಲಿಯಲ್ಲ, ಅಷ್ಟು ಸುಲಭವಾಗಿ ಒಲಿಯಲ್ಲ ಅಂತ. ಕಣ್ ಹೌದು, ನಿಜ ಮಾತ್ರ. ರಾಯರು ಒಲಿಬೇಕು ಅಂದರೆ ನಾವು ಪುಣ್ಯನೇ ಮಾಡಬೇಕು. ಅದು ಅವರು ಕನಸಲ್ಲಿ ಬರ್ತಾರೆ ಅಂದರೆ ನಮ್ಮಂಥ ಅದೃಷ್ಟವಂತರು ಮತ್ತೊಂದಿಲ್ಲ. ಯಾಕಂದ್ರೆ ನಾನು ಎಷ್ಟೋ ಸಲ ತಿಳ್ಕೊ ಅಂದ್ಕೊಂಡಿದ್ದೀನಿ ರಾಯರು ಇವತ್ತು ನನ್ನ ಕನಸಲ್ಲಿ ಬರ್ಬೋದು, ಇವತ್ತು ಬರ್ಬೋದು ಅಂದರೆ ಅವರು ಯಾವಾಗ ಮನ್ಸು ಮಾಡಿ ಬರಬೇಕು ಅಂತ ಅವರ ಇಚ್ಛೆ, ಅವರು ಅವ್ರ ಅವ್ರದ್ದು ಅನುಗ್ರಹ ನಮ್ಮ ಮೇಲೆ ಸಿಗಬೇಕು ಅಂದರೆ ಖಂಡಿತ ರಾಯರು ಮನಸ್ಸು ಮಾಡಬೇಕು. ಅಲ್ಲಿವರೆಗೂ ಅವರು ನಮ್ಮನ್ನೆಲ್ಲ ಒಂದು ಒಳ್ಳೆಯದು ಕೆಟ್ಟದ್ದು ಎಲ್ಲ ತಾಳ ಹಾಕ್ತಾ ಇರ್ತಾರೆ. ಇವರು ಒಳ್ಳೆಯದಾಗಿ ನಡ್ಕೋತಾ ಇದ್ದಾರಾ, ಕೆಟ್ಟದಾಗಿ ನಡ್ಕೋತಾ ಇದ್ದಾರಾ, ಇವರು ಯಾವ ಥರ ಇದ್ದಾರೆ, ಪ್ರತಿಯೊಂದನ್ನು ಅಲ್ಲಿ ನಮ್ಮನ್ನು ನೋಡ್ತಾ ಇರ್ತಾರೆ ರಾಯರು. ಎಲ್ಲರನ್ನೂ ನೋಡಿ ತೂಕ ಅಳೆದು ಒಳ್ಳೆಯದು ಕೆಟ್ಟದ್ದು ನೋಡಿ ಮತ್ತೆ ಅವರ ದರ್ಶನ ನಮಗೆ ಸಿಗೋಕ್ಕೆ ಸಾಧ್ಯ. ಅಲ್ಲಿವರೆಗೂ ಅಷ್ಟೇ ಅವರ ಪೂಜೆ ಮಾಡಬೇಕಾದ್ರೂ ಅಷ್ಟೇ, ಅವರ ಅನುಗ್ರಹ ಇದ್ದರೆ ಖಂಡಿತ ನಮಗೆ ಪೂಜೆ ಮಾಡೋಕ್ಕೆ, ಯಾರ್ಯಾರೋ ರಾಯರ ಪೂಜೆ ಮಾಡ್ತೀವಿ ಅಂದರೆ ಖಂಡಿತ ಯಾರಿಗೂ ಮಾಡೋಕ್ಕಾಗಲ್ಲ. ನಾವು ಮಾಡಬೇಕು ಅಂದ್ರೂ ಆಗಲ್ಲ. ಅದು ಅದು ರಾಯರ ಒಂದು ಅನುಗ್ರಹ ನಮ್ಮ ಮೇಲೆ ಇರೋಕ್ಕೆ ಸಹ ಆದರೆ ಮಾತ್ರ ನಾವು ರಾಯರನ್ನ ಪೂಜೆ ಮಾಡೋಕ್ಕಾಗೋದು, ಇಲ್ಲಾಂದರೆ ಖಂಡಿತ ಪೂಜೆ ಮಾಡೋಕ್ಕಲ್ಲ. ಆದರೆ ರಾಯರು ನಮ್ಮ ಕನಸಿಗೆ ಬಂದು ಇದ್ದಾರೆ ಅಂದರೆ ನಮ್ಮ ಜೀವನದಲ್ಲಿ ಒಂದು ಅದೃಷ್ಟದ ಬಾಗಿಲು ತೆಗೆದಂಗೆ. ನಮ್ಮ ಜೀವನ ಒಂದು ಲೆಕ್ಕದಲ್ಲಿ ಮುಂದೆ ಹೋಯ್ತು, ನಮ್ಮ ಕಷ್ಟಗಳೆಲ್ಲ ತೀರ್ತು, ನಮ್ಮ ಮುಂದೆ ನಮ್ಮ ಜೀವನ ಚೆನ್ನಾಗಿರುತ್ತೆ ಅಂತ ಅರ್ಥ. ಯಾಕಂದರೆ ಎಷ್ಟೇ ನಾವು ಏನೇ ಮಾಡಲಿ, ರಾಯರು ಬರಬೇಕು ನಮ್ಮ ಕನಸಲ್ಲಿ ಅಂತ ಎಷ್ಟೋ ಜನ ಕೇಳ್ಕೊಳ್ಳಿದ್ದು ಉಂಟು, ಎಷ್ಟೋ ಜನ ಇದು ಮಾಡಿದ್ದು ಉಂಟು. ಆದರೆ ನಾವು ಅಂದ್ಕೊಂಡಂಗೆಲ್ಲ ರಾಯರು ನಮಗೆ ದರ್ಶನ ಕೊಡೋಕ್ಕಾಗಲ್ಲ. ಹಾಗೆ ಹೂ ಪ್ರಸಾದನೂ ಅಷ್ಟೇ, ನಾವು ಅಂದ್ಕೊಂಡಂಗೆ ನಿಂತ್ಕೊಂಡಾಗೆಲ್ಲ ನಮಗೆ ಹೂ ಪ್ರಸಾದ ಸಿಗುತ್ತೆ ಅನ್ನೋದೆಲ್ಲ ಇಲ್ಲ. ದೇವರು ನಮಗೆ ನಾವು ಹೂ ಪ್ರಸಾದ ಕೇಳೋರು ಅಷ್ಟೇ, ಸುಮ್ಮ ಸುಮ್ಮನೆ ದಿಕ್ಕಾಪಾಲಾಗೆಲ್ಲ ಹೂ ಪ್ರಸಾದ ರಾಯರ ಬಳಿ ಕೇಳಬೇಡಿ. ಏನಾರು ಒಂದು ಕಷ್ಟ ಇದೆ ಅಂದಾಗ ಕೂತು ತುಂಬಾ ಬಗೆಹರಿಸಲಾದದಂತಾದರೆ ಹೂ ಪ್ರಸಾದ ಕೇಳಿ, ಖಂಡಿತ ರಾಯರ ಪ್ರಸಾದ ನೀಡ್ತಾರೆ. ಹಾಗೆ ರಾಯರ ಕನ್ಸಿಗೆ ಬಂದರು ಅಂದರೆ ನಮಗೆಷ್ಟು ಅದೃಷ್ಟವಂತರು ಅಂದರೆ ನಮ್ಮಂಥ ಅದೃಷ್ಟ ಮತ್ತೊಂದಿಲ್ಲ. ಯಾಕಂದರೆ ತುಂಬ ಜನ ಸಿಗಲ್ಲ ಆ ಅದೃಷ್ಟ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ.